ಒಂಬತ್ತು ಅವರ್ ಜರ್ನಿ. ಈ ಜರ್ನಿನ ನಮ್ ಜೊತೆ ನಿಮ್ನು ಕರ್ಕೊಂಡು ಹೋಗ್ತೀವಿ, ಬನ್ನಿ. The hottest place.
ಸಾರಿ. ಹ್ಞೂ, ಯಾಕೆ ಹೊಡೆದೆ ನೀನು? ಯಾಕೆ ಹೊಡೆದೆ? ಯಾಕೆ ಹೊಡೆದೆ? ಹಾಂ, ಇಲ್ಲ, ನೀನು ಹೊಡೆದೆ ನನಗೆ. ನನಗೆ ಯಾಕೆ ಹೊಡೆದೆ ನೀನು?
ನನ್ಗೆ ಆಶ್ಚರ್ಯ ಆಗೋದು ಲೇನ್ಸ್ಗಳು ನೋಡಿ ಎಷ್ಟಿದೆ.
ಬೇಡ ನೀನು ನನಗೆ. ಟೂ ನಿನ್ನ ಜೊತೆ, ಟೂ ನಿನ್ನ ಜೊತೆ.
ನಾವು ಏನಿಲ್ಲ ಅಂದ್ರೆ ಎಂಟು ಲೇನ್ ಇದೆ, ಅದ್ರ ಪಕ್ಕ ಎರಡು ಲೈನು ಎಕ್ಸ್ಪ್ರೆಸ್ ಲೈನು, ಅಂದ್ರೆ ಟೋಲ್ ಕೊಟ್ಟು ಹೋಗೋದಿದೆ.
ಬೇಡ ಬೇಡ, ಟೂ ಟೂ ನಿನ್ನ ಜೊತೆ. ಹ್ಞೂ ಹ್ಞೂ ಟೂ ಕಣ ಚಿನ್ನಮ್ಮ ನಿನ್ನ ಜೊತೆ.
ಆ ಸೈಡ್ ನೋಡಿ, ಆಪೋಸಿಟ್ ಬರೋ ಕಡೆನು ಅಲ್ಲೂ ಒಂದ್ ಎಂಟರಿಂದ ಹತ್ತು ಲೈನ್ ಐತೆ ಗುರು.
ಹ್ಞೂ ಹ್ಞೂ ಬೇಡ ನನಗೆ, ಟೂ ನಿನ್ನ ಜೊತೆ. ಹ್ಞೂ ಬೇಬಿ ಎಲ್ಲ ಬೇಬಿ.
ಟೋಟಲ್ ಒಂದು ಹದಿನೈದರಿಂದ ಇಪ್ಪತ್ತು ಲೈನ್ ಐತೆ ಗುರು ಹೈವೇಗಳಲ್ಲಿ.
ಯಾರು ಬೇಬಿ? ಹ್ಞೂ ಹ್ಞೂ ಅಣ್ಣ ಬೇಬಿನಾ?
ಅಷ್ಟಿದ್ರು ಲೇನ್ಸು ಓಡಾಡ್ತಾನೆ ಇರ್ಬೇಕು ಕಾರ್ಗಳು. ಆಮೇಲೆ ಇನ್ನೊಂಥರ ಅಡ್ವಾಂಟೇಜ್ ಏನಂತ ಅಂತಂದ್ರೆ, ಕಾರ್ ಹೋಗ್ತಾ ಇದ್ರೆ ಅಡ್ವಾಂಟೇಜ್ ರೋಡು.
ಮಾತಾಡಬೇಡ ನನ್ನ ಹತ್ರ. ಟೂ ನಿನ್ನ ಟೂ ಚಿನ್ನಮ್ಮ, ಟೂ ನಿನ್ನ ಜೊತೆ. ಮಾತಾಡಬೇಡ ನನ್ನ ಹತ್ರ. ಟೂ.
ಅಕಸ್ಮಾತ್ ನೀವೇನಾದ್ರೂ ಟೋಲ್ ಕೊಡ್ಬೇಕಂದ್ರೆ ಪಕ್ಕದಲ್ಲಿ ಹೋಗ್ಬೇಕು ನೋಡಿ, ಅಲ್ಲಿ ಲೆಫ್ಟ್ ಸೈಡ್ ಇದೆ ನೋಡಿ, ಅದು ಎಕ್ಸ್ಪ್ರೆಸ್ ಲೇನು, ಅದನ್ನ ಟೋಲ್ ಕೊಟ್ಟು ಹೋಗ್ಬೇಕು.
ಹ್ಞೂ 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 ಟೂ ಬಿಡು, ಅದೆಲ್ಲ ಬಿಡು, ಮುಟ್ಬೇಡ.
ಆದ್ರೆ ಅಡ್ವಾಂಟೇಜ್ ಏನ್ ಗೊತ್ತಾ, ಈ ತರ ಈ ತರ ಹತ್ತತ್ತು ಲೇನ್ಸ್ ಇದ್ರೆ ರೋಡ್ ಸಕ್ಕತ್ತಾಗಿರುತ್ತೆ, ಹೈವೇಗಳು ಓಡ್ಸಕ್ಕೆ ಒಂಚೂರು ಸ್ಟ್ರೆಸ್ ಆಗಲ್ಲ, ಸ್ಟ್ರೈನ್ ಆಗಲ್ಲ.
ಟೂ ನಿನ್ನ ಜೊತೆ. ಮೊಬೈಲ್ ಬೇಡ.
ಒಂದೂವರೆ ಕಿಲೋಮೀಟರ್ನ ಒಂದ್ ಐದ್ ಅವರ್ ಆರ್ ಅವರ್ ಅಲ್ಲಿ ಆರಾಮಾಗಿ ಹೋಗ್ಬಿಡ್ಬೋದು.
ಏನಮ್ಮ?
ತಾರಿ.
ಏನು ಬೇಡ ನನಗೆ ನೀನು ಸಾರಿ ಬೇಡ, ಬೇಡ ನನಗೆ, ಬೇಕಾಗಿಲ್ಲ ನಂಗೆ ನೀನು ಸಾರಿ ಬೇಡ, ಬೇಡ ನನಗೆ.
ಯು ಎಸ್ ಎ ಅತಿ ಜಾಗ ಐವತ್ತು ಸ್ಟೇಟ್ಸ್ ಇದೆ, ದೊಡ್ಡದಿರ್ಬೋದು ಅಂತ ನೀವೇ ಊಹಿಸ್ಕೊಳ್ಳಿ. ಆದ್ರೆ ಬೆಂಗಳೂರಲ್ಲಿ ಹೇಗಿದೆ ಅಂತ ಡೆಸರ್ಟ್, ಅಂದ್ರೆ ಇದು ಡೆಸರ್ಟ್ ಅಂತ ಹೇಳಕ್ಕಾಗಲ್ಲ, ಬರಡು ಭೂಮಿ. ಅಂದ್ರೆ ಇನ್ನೇನು ಬೆಳೆಯಕ್ಕಾಗಲ್ಲ, ಅದು ವ್ಯವಸಾಯಕ್ಕೆ ತಕ್ಕದಾದ ಸಾಯಿಲ್ ಇಲ್ಲ ಇಲ್ಲಿ.
ಹ್ಞೂ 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 ಏನು ಬೇಡ ಅನ್ನಲ್ಲ, ಸಾರಿ ನನಗೆ.
ಆದ್ರೆ ಇಂಥ ಜಾಗದಲ್ಲಿ ಇವರು ಇಷ್ಟು ಒಳ್ಳೆ ಫೆಸಿಲಿಟೀಸ್ ಕೊಟ್ಟಿದ್ದಾರೆ, ಅದಕ್ಕೆ ಯು ಎಸ್ ಎ ಅಂತ ಹೇಳೋದು.
ಯಾಕೆ ಹೊಡೆದೆ ನನಗೆ ನೀನು?
ಇನ್ನೊಂದು ಇನ್ನೊಂದು ಪ್ರಾಬ್ಲಮ್, ನೀವೇನಾದ್ರು ಪೆಟ್ರೋಲ್ ಹಾಕ್ಸ್ಬೇಕು ಅಂದ್ರೆ ರೋಡ್ ಸೈಡ್ ಇರಲ್ಲ, ಆಮೇಲೆ ಮನುಷ್ಯನು ಮಾಡಿರಲ್ಲ ಗುರು.
ನಂಗೆ ಯಾಕೆ ಹೊಡೆದೆ ನೀನು?
ಪೆಟ್ರೋಲ್ ಸಿಗ್ಬೇಕು
ಯಾಕೆ ಅಳ್ತಿದ್ಯಾ? ಹೊಡೆದಿದ್ದು ನೀನು, ಅಳೋದು ಮತ್ತೆ ನೀನೇನಾ?
ವಿಡಿಯೋ ಕಿಲೋಮೀಟರ್ ಎರಡು ಕಿಲೋಮೀಟರ್ ಒಳಗಡೆ ಹೈವೇಗಳು ಏನು ಸಿಗಲ್ಲ ಅಲ್ಲಿ.
ಹ್ಞೂ
ಯು ಎಸ್ ಅಲ್ಲಿ ನಾವು ಟ್ರಾಫಿಕ್ ಆಗಲ್ಲ, ಎಲ್ಲ ರೋಡ್ಸ್ ಯಾವಾಗಲೂ ಫ್ರೀ ಇರ್ತೀವಿ ಇರುತ್ತೆ ಅನ್ಕೊಂಡಿರ್ತೀವಿ. ಅದು ಆತರ ಅಲ್ಲ. ಆಕ್ಚುಲಿ ಇದು ಇಂಟರ್ಸೆಕ್ಷನ್ಗಳು ಅಂದ್ರೆ ಹೇಗೆ ಅಂದ್ರೆ ಅಕ್ಕಪಕ್ಕ ಒಂದು ಚಿಕ್ಕ ಚಿಕ್ಕ ಹಳ್ಳಿಗಳಿರ್ತವೆ.
ಹ್ಞೂ ಏನು ಹೇಳು, ಹೇಳು, ಹೇಳು. ಹ್ಞೂ ಅದು ಬಿಡು, ಅದನ್ನು.
ಎಷ್ಟೊಂದ್ ಕಡೆಯಿಂದ ಹಳ್ಳಿಗಳು ಬಂದು ಜಾಯಿನ್ ಆಗ್ತವೆ ಕಾರ್ಗಳು.
ಅದು ಬೇಡ, ಅದು ಬಿಡು, ಅದು ಬೇಡ ಬಿಡು. ಜುಟ್ಟು ಬಿಡು ನಂದು.
ಆ ಇಂಟರ್ಸೆಕ್ಷನ್ ಅಂತೂ ಎಕ್ಸಾಕ್ಟ್ಲಿ ತುಂಬಾ ಡಾಮಿನೇಟ್ ಆಗ್ತವೆ.
ಯಾಕೆ? ಆಯಿತು ಆಯಿತು. ಏನು ಏನು ಹೇಳು, ಏನು ಹೇಳು, ಏನು ಹೇಳು, ಏನು ಏನು?
ಸಕ್ಕತ್ತಾಗಿ ಹೋಗ್ತಾನೆ ಇದ್ವಿ ಜಾಮಲ್ಲಿ.
ಹಾಂ ಹ್ಞೂ ಫೋನ್ ಬೇಡ.
ಆದ್ರೆ ಜಾಮಲ್ಲಿ ಇದ್ದಾಗ ಡಿಸಿಪ್ಲಿನ್ ನೋಡಿ, ಯಾರು ಆ ಕಡೆ ಈ ಕಡೆ ನುಗ್ಗಲ್ಲ, ಅವ್ರ ಪಾಡಿಗೆ ಅವರು ಅವ್ರ ಲೈನಲ್ಲಿ ಹೋಗ್ತಾ ಇರ್ತಾರೆ. ಎಷ್ಟೊಂದು ಡಿಫ್ರೆನ್ಸ್ ಬಿಟ್ಕೊಂಡು.
ಆಯಿತು ಆಯಿತು, it's okay ಬಿಡು. ಆಯಿತು, it's okay, it's okay.
ಬರ್ತಾ ಇದೆ, Traffic ತಪ್ಸಕ್ಕೆ.
ಹ್ಞೂ it's okay, ಆಯಿತು, ಇಟ್ಸ್ ಓಕೆ.
ಈ ಕಾಡಲ್ಲಿ ಹೆಂಗೆ traffic ಅಂತ ನನ್ಗಂತೂ ದೇವರಾಣೆ ಗೊತ್ತಾಗಿಲ್ಲ.
ಆಯಿತು, ಸಾರಿ, ಹಾಂ, sorry. It's okay, it's okay, it's okay my, it's okay, it's okay, it's okay, it's okay. ಹ್ಞೂ.
ಹ್ಞೂ ಹಗ್ ಮಾಡ್ದಾ? ಹಗ್ ಮಾಡಿಬಿಡ್ತೀಯ ಮಮ್ಮನ? ಮಮ್ಮಗೆ ಹಗ್ ಮಾಡಿ ಸಾರಿ ಕೇಳ್ತೀಯಾ? ಹೌದಾ? ಮತ್ತೆ ಹೊಡಿತೀಯ ಮಮ್ಮಗೆ? ಹೊಡಿತೀರ ಮಮ್ಮಗೆ? ಹ್ಞೂ ಹ್ಞೂ ಕಿಶಿ ಕಿಶಿ ಕಿಶಿ. ಹ್ಞೂ
ತಾರಿ.
ಸೋಕು ಸೋಕು.
ಊಟ.
ಹ್ಞೂ ಲವ್ you.
ಅವು.
ಕೆನ್ನೆ ಕೊಡು ಮಮ್ಮನ. ಓಕೆ.